Devil. Hi hello ನಮಸ್ಕಾರ ಫ್ರೆಂಡ್ಸ್. ಎಸ್, ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿನಯದ ಈ 57 ಸಿನಿಮಾವಾಗಿರುವಂತಹ ಡೆವಿಲ್ ಚಿತ್ರವು ಎಲ್ಲೆಡೆ ಭರ್ಜರಿ ಕ್ರೇಜ್ ಅನ್ನುವಂಥದ್ದು ಹುಟ್ಟಾಗಿದೆ. ಇವಾಗ ಮತ್ತೊಬ್ಬ ವಿಲನ್ ಕೂಡ ಇವಾಗ ಡೆವಿಲ್ ಚಿತ್ರದಲ್ಲಿ ಆ್ಯಕ್ಟ್ ಮಾಡುವಂತಹ ಸುದ್ದಿ ಕೂಡ ಬಂದಿದ್ದು, ಆ ವಿಲನ್ ಅನ್ನುವಂಥದ್ದು ಇವಾಗ ಫೋಟೋನ ಹಾಕುವ ಮುಖಾಂತರ ಚಿತ್ರತಂಡವು ಅವರನ್ನು ಇವಾಗ ಬರಮಾಡಿಕೊಳ್ತಾ ಇದೆ. ಡೆವಿಲ್ ಚಿತ್ರದಲ್ಲಿ ಖಡಕ್ಕಾದ ವಿಲನ್ ಇವಾಗ ಬೇಕಾಗಿತ್ತು. ಹಾಗಾಗಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿನಯದ ಡೆವಿಲ್ ಚಿತ್ರದಲ್ಲಿ ಖಡಕ್ಕಾದ ವಿಲನ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಮೊದಲ ಬಾರಿಗೆ ವಿಭಿನ್ನ ಗೆಟಪ್ನಲ್ಲಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಒಂದು ಅತ್ಯುತ್ತಮವಾದ ಒಂದು ಡೆವಿಲ್ ಚಿತ್ರದ ಮುಖಾಂತರ ಇವಾಗ ಅಭಿಮಾನಿಗಳನ್ನು ರಂಜಿಸಲು ಶೂಟಿಂಗ್ ಅನ್ನುವಂಥದ್ದು ಶುರು ಮಾಡಿಕೊಂಡಿದ್ದಾರೆ. ಇವಾಗ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿರುವಂತಹ ವಿಲನ್ ಕೂಡ ಇವಾಗ ಭರ್ಜರಿ ಸೌಂಡ್ ಮಾಡ್ತಾ ಇದ್ದಾನೆ. ಹಿಂದಿ, ತೆಲುಗು ಹಾಗೆ ಭೋಜ್ಪುರಿ ಸಿನಿಮಾಗಳಂತಹ ನಟಿಸಿದಂತಹ ಡೈರೆಕ್ಟರು ಮತ್ತು ವಿಲ್ಲನ್ ಆಗಿರುವಂತಹ ಮಹೇಶ್ ಮಂಜ್ರೇಕರ್ ಎಂಬ ವಿಲ್ಲನು ಇವಾಗ ಡೆವಿಲ್ ಚಿತ್ರದಲ್ಲಿ ನಟಿಸ್ತಾ ಇರುವಂತಹ ಸುದ್ದಿಯನ್ನ ಸ್ವತಃ ಚಿತ್ರತಂಡವೇ ಹಂಚಿಕೊಂಡಿದೆ. ಮಹೇಶ್ ಮಂಜ್ರೇಕರ್ ಈ ಒಂದು ವ್ಯಕ್ತಿಯು ತುಂಬಾನೇ ಅದ್ಭುತವಾದ ನಟನೆ ಆಗಿರ್ಬೋದು, ಹಾಗೆ ವಿಲನ್ ಪಾತ್ರದಲ್ಲಿ ತುಂಬಾನೇ ಚೆನ್ನಾಗಿ ಜನರಿಗೆ ಗಮನ ಸೆಳೆಯುವಂತಹ ವಿಲನ್ ಇವಾಗ ಡೆವಿಲ್ ಚಿತ್ರದಲ್ಲಿ ನಟಿಸ್ತಾ ಇದ್ದಾರೆ. ಈ ಮೂಲಕ ಡೆವಿಲ್ ಚಿತ್ರದ ವಿಲನ್ಗೆ ಇವಾಗ ಭರ್ಜರಿಯಾದ ಸ್ವಾಗತವನ್ನು ಕೂಡ ಕೋರಿದ್ದು, ಈ ಮೂಲಕ ಭರ್ಜರಿ ಸೌಂಡ್ ಮಾಡ್ತಾ ಇದೆ ಡೆವಿಲ್ ಚಿತ್ರವು. Darshan ಅವರ ಜೋಡಿ ಯಾವ ರೀತಿ ಫೈಟ್ ಸೀನ್ ಅನ್ನೋದು ಇರುತ್ತೆ ಮತ್ತು ಯಾವ ರೀತಿ ವಿಲನ್ ಮತ್ತು ನಮ್ಮ Darshan ಅವರ ನಡುವೆ ಯಾವ್ಯಾವ ರೀತಿ ಸೀನ್ಗಳು ಬರ್ತವೆ ಅಂತ ಇವಾಗ ಎಲ್ಲ ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಇವಾಗಲೇ ಡೆವಿಲ್ ಚಿತ್ರದ ಶೂಟಿಂಗ್ ಅನ್ನುವಂಥದ್ದು ಭರದಿಂದ ಸಾಗಿದೆ. ಸ್ವಲ್ಪ Darshan ಅವರ ಕೈಗೆ ಏಟಾಗಿರೋದ್ರಿಂದ ಶೂಟಿಂಗ್ ಅನ್ನುವಂಥದ್ದು ಅರ್ಧಕ್ಕೆ ನಿಂತಿದೆ. ಆದರೆ ವಿಲನ್ ಎಂಟ್ರಿ ಕೊಟ್ಟಿರೋದ್ರಿಂದ ಇವಾಗ ಮತ್ತೆ ಶೂಟಿಂಗ್ ಅನ್ನುವಂಥದ್ದು ಶುರು ಮಾಡಿಕೊಂಡಿದ್ದಾರೆ. ಸದ್ಯದಲ್ಲಿಯೇ ಚಾಲೆಂಜಿಂಗ್ ಸ್ಟಾರ್ Darshan ಅವರು ಕೂಡ ಡೆವಿಲ್ ಚಿತ್ರದಲ್ಲಿ ಭಾಗಿಯಾಗ್ತಾರೆ ಎಂಬ ಸುದ್ದಿ ಕೂಡ ಇದೆ. ಆದಷ್ಟು ಬೇಗ ಡಿಸೆಂಬರ್ನಲ್ಲಿ ಈ ಒಂದು ಮೂವಿಯು ಕೂಡ ರಿಲೀಸ್ ಆಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿದೆ ಅಂತ ಹೇಳ್ಬೋದು.
ಆದಷ್ಟು ಬೇಗ ಈ ಒಂದು
ಡೆವಿಲ್ ಚಿತ್ರದಿಂದ ಒಂದು ಟೀಸರ್ ಅಥವಾ ಟ್ರೈಲರ್ ಅನ್ನೋದು ಬಿಟ್ಟರೆ ಇನ್ನೂ ಕೂಡ ಈ ಒಂದು ಡೆವಿಲ್ ಚಿತ್ರದ ಕ್ರೇಜ್ ಅನ್ನೋಂಥದ್ದು ಹೆಚ್ಚಾಗಲಿದೆ ಅಂತ ಹೇಳ್ಬೋದು. ಈ ಮೂಲಕ ನಮ್ಮ ಚಾಲೆಂಜಿಂಗ್ ಸ್ಟಾರ್ Darshan ಅವರ ಅಭಿನಯದ ಡೆವಿಲ್ ಚಿತ್ರವು ಇವಾಗ ಎಲ್ಲರ ಗಮನವನ್ನು ಸೆಳೀತಾ ಇದೆ ಅಂತ ಹೇಳ್ಬೋದು. ನೀವು ಕೂಡ ಡೆವಿಲ್ ಚಿತ್ರದ ಅಪ್ಡೇಟ್ಸ್ಗಳಿಗಾಗಿ ಹಾಗೂ ಮೂವಿಗಾಗಿ ಕಾಯ್ತಾ ಇದ್ರೆ ಎಲ್ಲರೂ ತಪ್ಪದೆ ಜೈ ಡಿ ಬಾಸ್ ಹಾಗೆ ಜೈ ಡೆವಿಲ್ ಅಂತ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ತಪ್ಪದೆ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡಿಕೊಂಡು ದಯವಿಟ್ಟು ಸಪೋರ್ಟ್ ಮಾಡಿ. Thank you.